ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನು ಇವತ್ತು ವಿಶೇಷವಾಗಿ ನಿಮಗೆ ನಾಳೆ ಆಚರಣೆ ಮಾಡುವಂಥ ಅಮಲಕ್ಕಿ ಏಕಾದಶಿ ಅಂದರೆ ಸ್ನೇಹಿತರೆ, ಇವತ್ತಿನ ದಿನದಿಂದನೇ ಏಕಾದಶಿ ಪ್ರಾರಂಭ ಆಗಿರುತ್ತೆ. ಅದರಲ್ಲೂ ದಶಮಿ ಏಕಾದಶಿ ಮತ್ತು ದ್ವಾದಶಿ ಇದು ಆಚರಣೆಗಳು ಬಂದು ಮೂರು ದಿನ ಇರುತ್ತೆ. ಹಾಗಾಗಿ ನಾನು ನಾಳೆ ದಿನ ವಿಶೇಷವಾಗಿ ನೀವು ಗುರುರಾಯರ ಸಂಕಲ್ಪದೊಂದಿಗೆ ವಿಷ್ಣು ಮತ್ತು ಮಹಾಲಕ್ಷ್ಮಿನ ನೀವು ಶಾಶ್ವತವಾಗಿ ನಿಮ್ಮ ಮನೆಯಲ್ಲಿ ನೆಲೆಸೋ ಥರ ನೀವು ಮಾಡ್ಕೊಳ್ಳೋದಕ್ಕೆ ವಿಶೇಷವಾದ ನೆಲ್ಲಿಕಾಯಿಯಿಂದ, ಅಂದರೆ ಬೆಟ್ಟದ ನೆಲ್ಲಿಕಾಯಿಯಿಂದ ನಾವು ಮಾಡ್ಕೊಳ್ಬಹುದಾದಂತಹ ಪುಟ್ಟ ಪುಟ್ಟ ತಂತ್ರಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ ಸ್ನೇಹಿತರೆ, ಕೆಲವೊಂದು ಟೈಮ್ಗಳಲ್ಲಿ ನಮ್ಮ ಮನೆಯಲ್ಲಿ ಇರೋವಂಥ ದೇವತೆಗಳು ಅತಿಥಿಗಳ ಥರ ಇರ್ತಾರೆ. ಅಂದರೆ ನಮ್ಮ ಮನೆಯಲ್ಲಿ ಆಗೊಮ್ಮೆ ಈಗೊಮ್ಮೆ ಮಾತ್ರ ನಮಗೆ ಹಣಕಾಸಿನ ವ್ಯವಹಾರದಲ್ಲಿ ಏರು ಪೇರು ಆಗ್ತಾ ಇರುತ್ತೆ. ಅಂದರೆ ಒಂದು ದಿನ ತುಂಬ ದುಡ್ಡಿರುತ್ತೆ, ಒಂದೊಂದು ದಿನ ನಮ್ಮ ಹತ್ರ ದುಡ್ಡೇ ಇರೋದಿಲ್ಲ, ನಮ್ಮ ಮನೆಯಲ್ಲಿ ತುಂಬ ಕಷ್ಟ ಆಗ್ಬಿಟ್ಟಿರುತ್ತೆ. ಆ ರೀತಿ ಮನೆಗಳಲ್ಲಿದ್ದಾಗ ಅಂದರೆ ನಮ್ಮ ಮನೆಯಲ್ಲಿ ಲಕ್ಷ್ಮೀ ದೇವಿ ಶಾಶ್ವತವಾಗಿ ನೆಲೆಸೋದಿ ನೆಲೆಸಿರೋದಿಲ್ಲ. ಶಾ ಅಂದರೆ ಅತಿಥಿಗಳು ಅಂದರೆ ನಿಮ್ಮ ನಮ್ಮ ಮನೆಯಲ್ಲಿ ಈಗ ನೆಂಟರು ಯಾವ ರೀತಿ ಬಂದು ಹೋಗ್ತಾ ಇರ್ತಾರೋ, ನೆಂಟರು ಬಂದವರು ಶಾಶ್ವತವಾಗಿ ನಮ್ಮ ಮನೇಲಿ ಇರೋದಿಲ್ಲ. ಬೆಳಗ್ಗೆ ಬಂದರೆ ಸಂಜೆ ಹೋಗ್ತಾರೆ, ಅಥವಾ ಒಂದು ವಾರ ಇದ್ದು ಹೋಗೋ ಅಂಥವ್ರಾಗ್ಬೋದು, ಅಥವಾ ಒಂದು ತಿಂಗಳು ಬಂದು ಇದ್ದು ಹೋಗೋ ಅಂಥವ್ರಾಗ್ಬೋದು. ಆ ರೀತಿ ಅತಿಥಿಗಳ ಥರ ಇರುವಂಥ ಲಕ್ಷ್ಮೀ ದೇವಿ ನಮ್ಮ ಮನೆಯಲ್ಲಿದ್ದಾಗ ಖಂಡಿತವಾಗ್ಲೂ ನಮ್ಮ ಮನೆಯಲ್ಲಿ ಯಾವುದೇ ರೀತಿಯ ಏಳಿಗೆ ಅನ್ನೋದು ಆಗ್ತಾ ಇರೋದಿಲ್ಲ. ಆದರೆ ನಾವು ಈ ಅಮಲಕ್ಕಿ ಏಕಾದಶಿ ಆಚರಣೆ ದಿನಗಳಲ್ಲಿ ನಾವು ತಾಯಿನ ನಾವು ಶಾಶ್ವತವಾಗಿ ನೆಲೆಸೋ ಥರ ನಾವು ಮಾಡ್ಕೊಬೇಕು ಅಂದಾಗ ಈ ಏಕಾದಶಿ ದಿನಗಳಲ್ಲಿ ವಿಶೇಷವಾಗಿ ನೀವು ಹೆಸರೇ ಹೇಳುವಂತೆ ಅಮಲಕ್ಕಿ ಏಕಾದಶಿ ದಿನಗಳಲ್ಲಿ ನೀವು ಶಾಶ್ವತವಾಗಿ ಲಕ್ಷ್ಮೀ ದೇವಿ ನಮ್ಮ ಮನೆಯಲ್ಲಿ ನೆಲೆಸೋದಕ್ಕೆ ನೀವು ಗುರುರಾಯರ ಸಂಕಲ್ಪದೊಂದಿಗೆ ವಿಷ್ಣುವಿನ ಸಂಕಲ್ಪದೊಂದಿಗೆ ನೀವು ನಾಳೆ ದಿನ ಪ್ರತಿಯೊಬ್ಬರೂ ಕೂಡ ಬೆಟ್ಟದ ನೆಲ್ಲಿಕಾಯಿ ದೀಪಗಳನ್ನು ಮನೆಯಲ್ಲಿ ಹಚ್ಚೋ ಅಂಥದ್ದನ್ನು ಖಂಡಿತವಾಗ್ಲೂ ಮಾಡಿ. ಏನಂತ ಅಂದರೆ ಸ್ನೇಹಿತರೆ, ನೀವು ನಾಳೆ ದಿನ ವಿಡಿಯೋ ನೋಡಿದ್ರು, ನೀವು ಈ ವಿಡಿಯೋನ ಲೇಟಾಗಿ ನೋಡಿದ್ರು ನೀವು ನಾಳೆ ದಿನ ಮಾಡ್ಕೊಬೋದು. ನಾಳೆ ಸಂಜೆ ತನಕ ನಿಮಗೆ ಸಮಯ ಇರುತ್ತೆ. ಹಾಗಾಗಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಪ್ರತಿಯೊಬ್ಬರು ಕೂಡ ನೀವು ನಾಳೆ ದಿನ ಇದನ್ನು ಮಾಡ್ಕೊಬೋದು. ಯಾಕಂದರೆ ಸ್ನೇಹಿತರೆ, ಯಾವಾಗಲೂ ಅಷ್ಟೇ ಪ್ರತಿ ತಿಂಗಳ ಕೃಷ್ಣ ಪಕ್ಷ ಮತ್ತು ಶುಕ್ಲ ಪಕ್ಷದ ಏಕಾದಶಿ ಎಂದು ನಾವು ಶ್ರೀಹರಿಯನ್ನು ಪೂಜಿಸುವ ಮತ್ತು ಉಪವಾಸವನ್ನು ಆಚರಿಸುವ ಸಂಪ್ರದಾಯವಿದೆ. ಈ ಬಾರಿ ನಾವು ನೋಡಿ ನಾಳೆ ದಿನ ಬಂದು ಏಕಾದಶಿ ಅಂದರೆ ಅಮಲ ಏಕಾದಶಿನ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಅಮಲಕ್ಕಿ ಏಕಾದಶಿಯನ್ನು ಆಚರಿಸಲಾಗುತ್ತದೆ. ಈ ದಿನ ನಾವು ವಿಶೇಷವಾಗಿ ಗುರುರಾಯರೊಂದಿಗೆ ನಾವು ವಿಷ್ಣು ಮತ್ತು ಮಹಾಲಕ್ಷ್ಮಿನ ನಾವು ಸಂಕಲ್ಪಪೂರ್ವಕವಾಗಿ, ಅಂದರೆ ಕೆಲವೊಬ್ಬರು ಏಕಾದಶಿ ದಿನಗಳಲ್ಲಿ ಉಪವಾಸ ವ್ರತನ ಮಾಡಿ ಆಚರಣೆ ಮಾಡುವಂಥವ್ರು ಮೂರು ದಿನಗಳ ಕಾಲ ಮಾಡ್ತಾರೆ. ಅಕಸ್ಮಾತು ನಿಮಗೆ ಏಕಾದಶಿ ಆಚರಣೆ ನೀವು ಮಾಡಿಲ್ಲ ಅಂದರೂ ಪರವಾಗಿಲ್ಲ, ನಿಮ್ಮ ಮನೆಯಲ್ಲಿರುವಂತಹ ರಾಯರ ಫೋಟೋಗಳಿರ್ಬೋದು ಅಥವಾ ವಿಷ್ಣುವಿನ ಫೋಟೋ ಇರ್ಬೋದು, ರಂಗನಾಥ ಸ್ವಾಮಿಯ ಫೋಟೋ ಇರ್ಬೋದು, ವೆಂಕಟರಮಣ ಸ್ವಾಮಿ ಫೋಟೋ ಇರ್ಬೋದು, ಶ್ರೀನಿವಾಸನ ಫೋಟೋಗಳಿರ್ಬೋದು, ಅದರಲ್ಲೂ ತಾಯಿ ಮಹಾಲಕ್ಷ್ಮಿ ಜೊತೆ ಇರುವಂತಹ ಲಕ್ಷ್ಮೀನಾರಾಯಣ ಸಮೇತ ಇರುವಂತಹ ಫೋಟೋಗಳ ಎದುರಿಗೆ ನೀವು ಇದನ್ನು ಮಾಡ್ಕೊಬೋದು. ವಿಶೇಷವಾಗಿ ನೀವು ನಾಳೆ ದಿನ ನೀವು ಯಾವ ರೀತಿ ದೇವರಿಗೆ ಅಲಂಕಾರಗಳನ್ನೆಲ್ಲ ಮಾಡ್ತೀರೋ ಆ ರೀತಿ ಅಲಂಕಾರಗಳನ್ನೆಲ್ಲ ಮಾಡಿದ ನಂತರ ಒಂದು ಮಣೆನ ಹಾಸ್ಕೊಬೇಕಾಗತ್ತೆ. ಆ ಮಣೆಯ ಮೇಲೆ ನೀವು ಒಂದು ಬಾಳೆ ಎಲೆನ ನೀವು ಹಾಸಿ ಅದರ ಮೇಲೆ ವಿಶೇಷವಾಗಿ ನೀವು ಎರಡು ದೀಪಗಳನ್ನು ಹಚ್ಚುತ್ತೀರಿ ಅಂದರೆ ಎರಡಕ್ಕೂ ಎರಡು ವೀಳ್ಯದೆಲೆನ ನೀವು ತಗೊಂಡು ಅದರ ಮೇಲೆ ಒಂದೊಂದು ಹಿಡಿಯಷ್ಟು ಅಕ್ಕಿಗಳನ್ನು ಹಾಕಿ ಅದರ ಮೇಲೆ ಅರಿಶಿಣ ಕುಂಕುಮ ಹಾಕಿ ರಾಯರ ಸಂಕಲ್ಪ ಮಾಡುವಂಥ ಮಂತ್ರಾಕ್ಷತೆ ಮಾಡಿದರೆ ಆ ಮಂತ್ರಾಕ್ಷತೆನ ಒಂದಿಷ್ಟಿಷ್ಟು ಚಿಟಿಕೆಗಳಷ್ಟು ಅದರ ಮೇಲೆ ಹಾಕಿ ಅದರ ಮೇಲೆ ನೀವು ಬೆಟ್ಟದ ನೆಲ್ಲಿಕಾಯಿನ ನೀವು ಉಂಡುಗೆ ಇರುತ್ತೆ, ಆ ಬೆಟ್ಟದ ನೆಲ್ಲಿಕಾಯಿಗಳನ್ನು ಸ್ವಲ್ಪ ನೀವು ಓಪನ್ ಮಾಡಿದಾಗ ಅದು ಸ್ವಲ್ಪ ನೀವು ಸ್ಪೂನ್ಗಳಿಂದ ಅಥವಾ ಚಾಕುಗಳಿಂದ ಅದನ್ನು ದೀಪದ ರೂಪದಲ್ಲಿ ಅದನ್ನು ಹೋಳುಗಳಾಗಿ, ಅಂದರೆ ಪೂರ್ತಿ ಕಟ್ ಮಾಡಬಾರ್ದು, ಮೇಲ್ಭಾಗದಲ್ಲಿ ಸ್ವಲ್ಪ ನೀವು ಅದನ್ನು ತೆಗೆದು ಅದನ್ನು ನೀವು ಅದಕ್ಕೆ ನೀವು ತುಪ್ಪದ ಬತ್ತಿಗಳನ್ನು ನೆನೆಸಿರೋಂಥ ತುಪ್ಪದ ಬತ್ತಿಗಳನ್ನು ಇಟ್ಟು ನೀವು ದೀಪಗಳನ್ನು ನೀವು ಹಚ್ಚೋದ್ರಿಂದ ಖಂಡಿತವಾಗ್ಲೂ ಶಾಶ್ವತವಾಗಿ ತಾಯಿ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಯಾವುದೋ ಒಂದು ರೂಪದಲ್ಲಿ ಶಾಶ್ವತವಾಗಿ ನೆಲೆಸೋದಕ್ಕೆ ಕಾರಣ ಆಗ್ತಾರೆ. ಅದಕ್ಕೋಸ್ಕರ ಖಂಡಿತವಾಗ್ಲೂ ನಾಳೆ ದಿನ ನೀವೆಲ್ಲರೂ ಇದನ್ನು ಮಾಡ್ಕೊಳ್ಳಿ. ಯಾಕಂದರೆ ಸ್ನೇಹಿತರೆ, ಮನೆಯಲ್ಲಿ ಅಂದಮೇಲೆ ನಮಗೆ ಹಣಕಾಸು ಅನ್ನೋದು ತುಂಬ ಮುಖ್ಯ. ಅದಕ್ಕೋಸ್ಕರ ನಾವು ಯಾವುದೇ ಒಂದು ಸೇವೆನ ನಾವು ಮಾಡ್ತಾ ಇದ್ದೀವಿ ಅಂದಾಗ ಅದರಲ್ಲೂ ನಾಳೆ ದಿನ ರಾಯರು ಬಂದು ಯತಿಗಳಾಗಿರೋದ್ರಿಂದ ಅವರು ಜಪತಪಗಳಲ್ಲಿ ಇರ್ತಾರೆ. ನಾಳೆ ವಿಶೇಷವಾಗಿ ನಾವು ಗುರುಗಳ ಅನುಗ್ರಹದೊಂದಿಗೆ ಲಕ್ಷ್ಮಿನ ನಾವು ಬರಮಾಡಿಕೊಂಡಾಗ ಖಂಡಿತವಾಗ್ಲೂ ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸ್ತಾರೆ. ಅದಕ್ಕೋಸ್ಕರ ನೀವು ಅವತ್ತಿನ ದಿನ ರಾಯರ ಸಂಕಲ್ಪ ಮಾಡ್ಕೊಬೇಕು. ರಾಯರೇ, ನಮ್ಮ ಮನೆಯಲ್ಲಿರುವಂಥ ದರಿದ್ರರೆಲ್ಲ ಹೋಗಿ ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ಲಕ್ಷ್ಮೀನಾರಾಯಣರು ನಿಮ್ಮ ಸಮೇತ ಬಂದು ಶಾಶ್ವತವಾಗಿ ನೆಲೆಸೋದಕ್ಕೆ ನಿಮ್ಮ ಮುಖಾಂತರ ನಾವು ಕರಿತಾ ಇದ್ದೀವಿ, ನಮ್ಮ ಮನೆಗೆ ಬಂದು ನೆಲೆಸೋದಕ್ಕೆ ನೀವು ಆಶೀರ್ವಾದ ಮಾಡಿ ಅಂತ ರಾಯರನ್ನು ನೀವು ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ಈ ದೀಪಗಳನ್ನು ನೀವು ಹಚ್ಚೋದ್ರಿಂದ ಖಂಡಿತವಾಗ್ಲೂ ಮನೆಯಲ್ಲಿ ಶಾಶ್ವತವಾಗಿ ಲಕ್ಷ್ಮಿ ನೆಲೆಸ್ತಾರೆ. ಅದರಲ್ಲೂ ದಾಂಪತ್ಯದಲ್ಲಿ ಏನಾದ್ರೂ ಜಗಳ ಆಗ್ತಾ ಇದೆ, ಮನಸ್ತಾಪ ಆಗ್ತಿದೆ ಅಂದರೆ ನಾನು ತುಂಬ ಚೆನ್ನಾಗಿ ದುಡಿತೀನಿ, ಆದರೆ ಮನೆಯಲ್ಲಿ ಹೋದಾಗ ನನಗೆ ನೆಮ್ಮದಿ ಇರೋದಿಲ್ಲ, ನನ್ನ ಹೆಂಡತಿ ನನ್ನ ಮಾತನ್ನು ಕೇಳೋದಿಲ್ಲ, ನನ್ನ ಗಂಡ ನನ್ನನ್ನು ಮಾತನ್ನು ಕೇಳ್ತಾ ಇಲ್ಲ, ನನ್ನ ಮಕ್ಕಳು ನನ್ನ ಮಾತನ್ನು ಕೇಳ್ತಿಲ್ಲ ಅಂತ ಕೆಲವೊಬ್ಬರು ತುಂಬ ನೊಂದ್ಕೊತಾ ಇರ್ತೀರ. ಅಂಥವರು ನಾಳೆ ದಿನ ವಿಶೇಷವಾಗಿ ಒಂದು ಬೆಟ್ಟದ ನೆಲ್ಲಿಕಾಯಿ ಗಿಡನ ನೀವು ತೊಗೊಂಬಂದು ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಒಂದು ಪಾಟ್ ಇದ್ದರೆ ಆ ಪಾಟಿನ ಒಳಗಡೆ ನೀವು ಆ ಗಿಡನ ನೀವು ನೆಟ್ಟಿ ಅದನ್ನು ನೀವು ವಿಶೇಷವಾಗಿ ಅದನ್ನು ನೀವು ಮನೆಯಲ್ಲಿ ಪೂಜಿಸೋದ್ರಿಂದ, ಪ್ರತಿದಿನ ನೀವು ಪೂಜಿಸೋದ್ರಿಂದ ಮನೆಯಲ್ಲಿ ಏನಾದರೂ ಗಂಡ ಹೆಂಡತಿ ನಡುವೆ ಭಿನ್ನಾಭಿಪ್ರಾಯಗಳಿದ್ದು ಮನಸ್ತಾಪಗಳಾಗ್ತಿದ್ರೆ ಅದು ದಿನ ದಿನ ಕ್ರಮೇಣ ಅದು ಸರಿ ಹೊಂದೋದಕ್ಕೆ ಅದು ಸಹಾಯ ಮಾಡಿಕೊಡುತ್ತೆ. ಇದನ್ನು ನೀವು ಪುಟ್ಟ ಉಪಾಯನ ನೀವು ನಾಳೆ ದಿನ ಮಾಡ್ಕೊಬೋದು. ಅದರಲ್ಲೂ ವಿಶೇಷವಾಗಿ ನೋಡಿ, ನಮ್ಮ ಸಂಪ್ರದಾಯದಲ್ಲಿ ಎಲ್ಲ ದಿನಗಳು ಬಹಳ ವಿಶೇಷವಾದ ಮಹತ್ವವಿದೆ. ಹಾಗೆಯೇ ಒಂದೊಂದು ದಿನವನ್ನು ಒಂದೊಂದು ದೇವರಿಗೆ ನಾವು ಅರ್ಪಣೆ ಮಾಡಲಾಗಿದೆ. ಅದರಂತೆ ಏಕಾದಶಿಯು ಸಹ ಪ್ರಾಮುಖ್ಯತೆಯನ್ನು ನೀಡಲಾಗಿದೆ. ಈ ದಿನದಲ್ಲಿ ನಾವು ವಿಶೇಷವಾಗಿ ಈ ಏಕಾದಶಿ ದಿನದಂದು ಬೆಟ್ಟದ ನೆಲ್ಲಿಕಾಯಿ ಮರವನ್ನು ನಾವು ಪೂಜಿಸಬೇಕು ಎನ್ನಲಾಗುತ್ತದೆ. ಇದರ ಜೊತೆಗೆ ಏಕಾದಶಿ ದಿನ ನಾವು ಆ ಮರಕ್ಕೆ ನಾವು ನೀರನ್ನು ಪ್ರೋಕ್ಷಣೆ ಮಾಡಿ, ಹಾಲನ್ನು ಪ್ರೋಕ್ಷಣೆ ಮಾಡಿ, ಏಳು ಬಾರಿ ನಾವು ನಮಸ್ಕಾರಗಳನ್ನು ಮಾಡಿ, ಅದರಲ್ಲೂ ವಿಶೇಷವಾಗಿ ವಿಷ್ಣು ಸಹಸ್ರನಾಮ, ಲಕ್ಷ್ಮೀ ಅಷ್ಟೋತ್ತರ ನಾಮಾವಳಿಗಳನ್ನು, ಗುರುರಾಯರ ನಾಮಾವಳಿಗಳನ್ನು ನೀವು ಹೇಳ್ಕೊಂಡು ಆ ಮರಗಳ ಹತ್ತಿರ ನೀವು ಕುತ್ಕೊಂಡು ಪ್ರಾರ್ಥನೆ ಮಾಡೋದ್ರಿಂದನೂ ಸಹ ನಿಮ್ಮ ಮನೆಯಲ್ಲಿ ಏನಾದ್ರೂ ಭಿನ್ನಾಭಿಪ್ರಾಯಗಳಿಂದ ಜಗಳಗಳಾಗ್ತಾ ಇದ್ದರೆ, ಮನಸ್ತಾಪಗಳಿದ್ದರೆ ಖಂಡಿತವಾಗ್ಲೂ ಅದು ನಿವಾರಣೆ ಆಗುತ್ತೆ. ನಿಮ್ಮ ಮನೆಯಲ್ಲಿ ನಿಮಗೆ ಗೊತ್ತಿಲ್ಲದಂಗೆ ಯಾರಾದರೂ ನಿಮಗೆ ಮಾಟ ಮಂತ್ರಗಳನ್ನು ಮಾಡಿಸಿ ನಿಮ್ಮ ಗಂಡ ಹೆಂಡತಿಯ ನಡುವೆ ಭಿನ್ನಾಭಿಪ್ರಾಯಗಳನ್ನು ತಂದು ದೂರ ಮಾಡಬೇಕು ಅಂತ ಬಯಸ್ತಾ ಇರೋವಂಥವ್ರಿಗೆ ನೀವು ನಾಳೆ ದಿನ ಲಕ್ಷ್ಮೀನಾರಾಯಣರನ್ನು ನೀವು ಪ್ರಾರ್ಥನೆ ಮಾಡಿಕೊಂಡು, ನಾವಿಬ್ಬರು ನೀವು ಹೇಗೆ ಜೊತೆ ಜೊತೆಯಾಗಿದ್ದೀರೋ ಹಾಗೆ ನಮ್ಮಿಬ್ಬರನ್ನು ಜೊತೆ ಜೊತೆಯಾಗಿ ನೀವು ಇರೋ ಥರ ಆಶೀರ್ವಾದ ಮಾಡಿ, ಗುರುಗಳ ಮುಖಾಂತರ ನಾವು ಕೇಳ್ಕೊತಿದ್ದೀವಿ ಅಂತ ನೀವು ಪ್ರಾರ್ಥನೆ ಮಾಡಿ, ನೀವು ಸಂಕಲ್ಪ ಮಾಡಿಕೊಂಡು ನಾಳೆ ದಿನ ಅಂದರೆ ಬೆಟ್ಟದ ನೆಲ್ಲಿಕಾಯಿ ಗಿಡಕ್ಕೆ ನೀವು ಪೂಜೆನ ಮಾಡಿ ಅಲ್ಲಿ ನೀವು ಬೇಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ದೂರ ಆಗಿರೋ ದಂಪತಿಗಳು ಹತ್ರ ಆಗೋದಕ್ಕೆ ಸಹಾಯ ಮಾಡಿಕೊಡುತ್ತೆ. ಅದರಲ್ಲೂ ನೀವು ಏಳು ಬಾರಿ ಪ್ರದಕ್ಷಿಣೆಗಳನ್ನು ನೀವು ಹಾಕಬೇಕು. ಅದರಲ್ಲೂ ಬೆಳಗಿನ ಜಾವ ನೀವು ಮಾಡೋದ್ರಂತೂ ತುಂಬಾ ವಿಶೇಷ. ಅದರಲ್ಲೂ ಉಪವಾಸ ಇದ್ದು ಆ ಮರದ ಹತ್ರ ಹೋಗಿ ನೀವು ಸ್ವಲ್ಪ ಹಾಲು ಮತ್ತು ನೀರನ್ನು ಸೇರಿಸಿ ಅಲ್ಲಿ ಅದಕ್ಕೆ ನೀವು ಅರಿಶಿಣ, ಕುಂಕುಮ, ಹೂಗಳನ್ನು ಇಟ್ಟು ಗೆಜ್ಜೆ ವಸ್ತ್ರಗಳನ್ನು ಹಾಕಿ ನೀವು ಪೂಜೆ ಮಾಡಿ ಹಾಲನ್ನು ಸಮರ್ಪಣೆ ಮಾಡಿ ಅಲ್ಲಿ ವಿಶೇಷವಾಗಿ ನೀವು ಆ ಮರದ ಎದುರಿಗೆ ತುಪ್ಪದ ದೀಪಗಳು ಅಥವಾ ಹಚ್ಚಿ ನೀವು ಪ್ರಾರ್ಥನೆ ಮಾಡಿ ಕೇಳ್ಕೊಳ್ಳೋದ್ರಿಂದನೂ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಅದನ್ನು ನೀವು ಮಾಡ್ಬೋದು. ಅದಾದಮೇಲೆ ನೀವು ವಿಶೇಷವಾಗಿ ನೀವು ಏನು ಮಾಡ್ಬೋದು ಅಂದರೆ, ನಾಳೆ ದಿನ ನೀವು ನಿಮಗೆ ಆ ಗಿಡದ ಹತ್ರ ಹೋಗೋಕೆ ಆಗ್ತಾ ಇಲ್ಲ ಅಂತ ಅನ್ನೋರು ನಿಮ್ಮ ಮನೆಯ ಮುಂದೆ ಇರುವಂತಹ ತುಳಸಿ ಗಿಡ ಏನಾದರೂ ಇದ್ದರೆ ಆ ತುಳಸಿಯ ಗಿಡದ ಮುಂದೆ ನೀವು ವಿಶೇಷವಾಗಿ ನಾನು ಹೇಳ್ಕೊಟ್ಟಿದ್ನಲ್ಲ ಆಗಲೇ ನಿಮಗೆ ಒಂದು ಬಾಳೆ ಎಲೆಯ ಮೇಲೆ ದೀಪಗಳನ್ನು ಯಾವ ರೀತಿ ಹಚ್ಚಬೇಕು ಅಂತ, ಆ ರೀತಿ ದೀಪಗಳನ್ನು ಹಚ್ಚಿ ನೀವು ತುಳಸಿಯ ಕಟ್ಟೆಯ ಮುಂದೆ ನೀವು ಅದೇ ರೀತಿ ದೀಪಗಳನ್ನು ಹಚ್ಚಿ ನಿಮ್ಮೆಲ್ಲ ಸಮಸ್ಯೆಗಳನ್ನು ತುಳಸಿ ಮಾತೆಗೆ ನೀವು ಹೇಳ್ಕೊಂಡು ನೀವು ನಿಮ್ಮ ಇಷ್ಟಾರ್ಥಗಳು ಏನು ಬೇಕು ಅಂತ ನೀವು ಗುರುರಾಯರೊಂದಿಗೆ ನೀವು ಪ್ರಾರ್ಥನೆ ಮಾಡಿ ಕೇಳ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ಮತ್ತು ನಿಮ್ಮಲ್ಲಿರೋಂಥ ಕಷ್ಟಗಳು ಯಾವುದೇ ಇದ್ದರೂ ಅದೆಲ್ಲ ನಿವಾರಣೆ ಆಗೋದಕ್ಕೆ ನಾಳೆ ದಿನ ತುಂಬ ಮಹತ್ವದ ದಿನ ಆಗಿರುತ್ತೆ. ಅದನ್ನು ನೀವು ಮಾಡ್ಕೊಬೋದು. ಅದರಲ್ಲೂ ನೀವು ಬೆಟ್ಟದ ನೆಲ್ಲಿಕಾಯಿ ಮರವನ್ನು ನೀವು ನಿಮ್ಮ ನಾಳೆ ದಿನ ವಿಶೇಷವಾಗಿ ಎಲ್ಲೆಲ್ಲಿ ಇರುತ್ತೋ ಆ ಬೆಟ್ಟದ ನೆಲ್ಲಿಕಾಯಿಗಳನ್ನು ನೀವು ಮುಟ್ಟಿ, ಅಕಸ್ಮಾತು ಎಲ್ಲೋ ದೂರ ಇದ್ದರೂ ಪೂಜೆ ಗೀಜೆ ಏನೂ ಮಾಡೋಕ್ಕಾಗಲಿಲ್ಲ ಅಂದರೂ ಪರವಾಗಿಲ್ಲ, ಅದನ್ನು ಸ್ಪರ್ಶ ಮಾಡಿ ಅದರ ಹತ್ರ ಮುಟ್ಟಿ ನೀವು ನಿಮ್ಮ ಬೇಡಿಕೆಗಳನ್ನು ನೀವು ಹೇಳ್ಕೊಳ್ಳೋದ್ರಿಂದನೂ ಸಹ ಮುಟ್ಟೋದ್ರಿಂದನೂ ಸಹ ನಮ್ಮ ಜೀವನದಲ್ಲಿ ನಾವು ಮಾಡಿರುವಂಥ ಎಷ್ಟೋ ಪಾಪಕರ್ಮಗಳು, ಸಾಲದ ಸುಳಿಯಲ್ಲಿರೋವಂಥವ್ರು ಅಥವಾ ನಿಮ್ಮ ನೋವುಗಳಿದ್ದರೆ ಅದೆಲ್ಲ ನಿವಾರಣೆ ಆಗೋದಕ್ಕೆ ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಯಾಕಂದರೆ ಈ ಮರದ ಪ್ರಭಾವದಿಂದಾಗಿ ಕೆಲವು ಧನಾತ್ಮಕ ಶಕ್ತಿ ಮತ್ತು ಸಂಪತ್ತಿನ ದೇವತೆಯಾದ ಲಕ್ಷ್ಮೀ ದೇವಿಯು ಮನೆಗೆ ಬರುತ್ತಾಳೆ ಎನ್ನಲಾಗುತ್ತದೆ. ಅಲ್ಲದೆ ಈ ನೆಲ್ಲಿಕಾಯಿಯ ಮರವನ್ನು ಪ್ರತಿದಿನ ನಾವು ಪೂಜಿಸುವುದರಿಂದ ಮತ್ತು ಅದಕ್ಕೆ ನೀರನ್ನು ಅರ್ಪಿಸುವುದರಿಂದ ಸಂಪತ್ತು ವೃದ್ಧಿಯಾಗುತ್ತದೆ ಎನ್ನುವ ನಂಬಿಕೆ ಕೂಡ ಇದೆ. ಹಣಕಾಸಿನ ಸಮಸ್ಯೆಗಳಿಂದ ನಿಮಗೆ ಮುಕ್ತಿ ನೀಡುತ್ತದೆ. ಅಲ್ಲದೆ ಇದು ಸಾಲದ ಸುಳಿಯಲ್ಲಿ ಸಿಲುಕಿರುವವರಿಗೂ ಸಹ ನೆಮ್ಮದಿ ಕೂಡ ಕೊಡುತ್ತದೆ. ಅಕಸ್ಮಾತ್ ನಿಮ್ಮ ಮನೆಯಲ್ಲಿ ಏನಾದರೂ ಶತ್ರುಗಳು ನಮಗೆ ಏನಾದರೂ ಮಾಟ ಮಂತ್ರಗಳ ಪ್ರಯೋಗ ಮಾಡಿದ್ದಾರೆ, ನಮ್ಮ ದಾಂಪತ್ಯದಲ್ಲಿ ಬಿರುಕು ಮೂಡುವಂಥದ್ದು ಮಾಡಿದ್ದಾರೆ, ನಮ್ಮ ಅಕ್ಕಪಕ್ಕದವರೇ ನಮಗೆ ಶತ್ರುಗಳಾಗಿ ನಿಂತಿದ್ದಾರೆ, ಅಥವಾ ನಾವು ಮಾಡುವಂಥ ಕೆಲಸಗಳಲ್ಲಿ ನಮಗೆ ಶತ್ರು ಕಾಟ ಜಾಸ್ತಿ ಇದೆ ಅಂತ ನಿಮಗೆ ಏನಾದರೂ ಅನ್ನಿಸ್ತಾ ಇದೆ ಅಂದರೆ, ಅಥವಾ ನಾವು ಮಾಡ್ತಿರೋ ವ್ಯವಹಾರ ಎಲ್ಲ ತುಂಬ ಕುಂಠಿತ ಆಗ್ತಾ ಇದೆ ಅಂತ ಅನ್ನೋರು, ನೀವು ಒಂದೆರಡು ಬೆಟ್ಟದ ನೆಲ್ಲಿಕಾಯಿಗಳನ್ನು ತಂದು ಚೆನ್ನಾಗಿ ಸ್ವಲ್ಪ ಅದನ್ನು ಚಾಕುವಿನಿಂದ ಸ್ವಲ್ಪ ಎಬ್ಬಿ ಅದ್ರ ನೀರನ್ನು ಒಂದು ಶುದ್ಧವಾದ ನೀರಲ್ಲಿ ಅದನ್ನು ತೊಳೆದು, ಅದಾದಮೇಲೆ ಒಂದು ತಾಮ್ರದ ಚೊಂಬುಗೋ ಅದನ್ನು ಬೆಟ್ಟದ ನೆಲ್ಲಿಕಾಯಿಗಳನ್ನು ಸ್ವಲ್ಪ ಎರೆದ್ಬಿಟ್ಟು, ಅಂದರೆ ಮೇಲೆ ತುದಿ ಭಾಗ ಕಟ್ ಮಾಡಿ ಅದನ್ನು ಸ್ವಲ್ಪ ಸ್ಪೂನಿಂದ ಎಬ್ಬಿಬಿಟ್ಟು ಅದನ್ನು ಒಂದು ತಾಮ್ರದ ಚೊಂಬಲ್ಲಿ ನೀವು ಬಿಟ್ಟು ಸ್ವಲ್ಪ ಬೆಳಗಿಂದ ಸಂಜೆವರೆಗೂ ಬಿಟ್ಟು ಆ ನೀರನ್ನು ನೀವು ಆ ಮನೆಗಳಿಗೆ ಪ್ರೋಕ್ಷಣೆ ಮಾಡೋದ್ರಿಂದ ನೀವು ಮಾಡೋಂಥ ಆ ವ್ಯಾಪಾರ ವ್ಯವಹಾರದ ಸ್ಥಳಗಳಿಗೆ ಆ ನೀರನ್ನು ನೀವು ತಗೊಂಡು ಚುಮುಕ್ಸೋದ್ರಿಂದ ಸದಾಕಾಲ ಮಹಾಲಕ್ಷ್ಮಿ ಅನುಗ್ರಹ, ಗುರುರಾಯರ ಜೊತೆಗೆ ವಿಷ್ಣುವಿನ ಅನುಗ್ರಹ, ವ್ಯಾಪಾರ ಸ್ಥಳಗಳಲ್ಲಿ ನೀವು ಆ ನೀರನ್ನು ಚುಮುಕ್ಸೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಸ್ಥಿರವಾಗಿ ಮಹಾಲಕ್ಷ್ಮಿ ನೆಲೆಸೋದಕ್ಕೆ ಕಾರಣ ಆಗ್ತಾರೆ. ಅದಕ್ಕೋಸ್ಕರ ನೀವು ನಾಳೆ ದಿನ ಖಂಡಿತವಾಗ್ಲೂ ಇದನ್ನು ಪುಟ್ಟ ಪುಟ್ಟ ತಂತ್ರಗಳನ್ನು ನೀವು ಮಾಡ್ಕೊಳ್ಳಿ. ಯಾಕಂದರೆ ಒಂದು ವಿಶೇಷ ದಿನಗಳಲ್ಲಿ ನಾವು ಈ ಥರ ಪುಟ್ಟ ಪುಟ್ಟ ಉಪಾಯಗಳನ್ನು ನಾವು ಮಾಡ್ಕೊಂಡಾಗ ಖಂಡಿತವಾಗ್ಲೂ ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ದೇವಿ ನೆಲೆಸ್ತಾರೆ ಅಂತ ತಿಳಿಸ್ಕೊಡ್ತಿದ್ದೀನಿ ಸ್ನೇಹಿತರೆ. ನಿಮಗೆ ಖಂಡಿತ ಇಷ್ಟ ಆದರೆ, ನಿಮಗೆ ಮಾಡ್ಕೊಬೇಕು ಅನ್ನೋ ಉದ್ದೇಶವಿದ್ದರೆ ಮಾತ್ರ ಮಾಡ್ಕೊಳ್ಳಿ, ಇಲ್ಲಾಂದರೆ ಅದು ನಿಮಗೆ ಬಿಟ್ಟಿದ್ದು ಸ್ನೇಹಿತರೆ. ನನಗೆ ಗೊತ್ತಿರೋ ರೀತಿಯಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಖಂಡಿತವಾಗ್ಲೂ ನಾಳೆ ದಿನ ವಿಶೇಷವಾದ ಅಮಲಕ್ಕಿ ಏಕಾದಶಿ ಆಚರಣೆ ಇರೋದ್ರಿಂದ ಖಂಡಿತವಾಗ್ಲೂ ಈ ಪುಟ್ಟ ತಂತ್ರಗಳನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಈ ಮಾಹಿತಿ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.